ಜಿ ಎಸ್ ಟಿ ಸ್ಲ್ಯಾಬ್ಗಳನ್ನ ಕಡಿಮೆ ಮಾಡಿದ್ರು ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಾನೆ ಇದ್ದಾರೆ ಅಂತೇಳಿ ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ sir.
ಹಾಂ
G S T slab ಕಡಿಮೆ ಮಾಡಿದ್ರು
G S T ಸ್ಲ್ಯಾಬ್ಗಳನ್ನು ಕಡಿಮೆ ಮಾಡಿದ್ದಾರೆ.
ನೋಡಿ, ಜಿ ಎಸ್ ಟಿ ತಂದಿರೋದು ನಾವೇ. ಆದರೆ ಜಿ ಎಸ್ ಟಿ ನಾವು ಮೊದಲಿನಿಂದ ಹೇಳ್ಕೊತೀವಿ, ಕಳೆದ ಒಂಬತ್ತು ವರ್ಷದಿಂದ ಹೇಳ್ಕೊತಾ ಇದ್ದೀವಿ. ರಾಹುಲ್ ಗಾಂಧಿ ಅವರು ಹೇಳ್ಕೊತಿದ್ದಾರೆ, ಇದು ಅನುಷ್ಠಾನದಲ್ಲಿ ಒಂದು ಸಹ ತಪ್ಪಾಗಿದೆ ಅಂತೇಳಿ. ಅನುಷ್ಠಾನ ಅಂದರೆ ಸ್ಲ್ಯಾಬ್ಸ್ ಏನಿದೆ ಇದು ತಪ್ಪಾಗಿದೆ ಅಂತ ಅವತ್ತಿಂದ ಹೇಳ್ಕೊತಾ ಇದ್ದೀವಿ. ಆದರೆ ಒಂಬತ್ತು ವರ್ಷ ಒಂಬತ್ತು ವರ್ಷ ನಂತರ ಇವತ್ತು ದಿವಸ ಮಾಡಿದ್ದಾರೆ. ಒಂಬತ್ತು ವರ್ಷ ಜನ ಸಫರ್ ಆದ್ರೆ ಅದರಿಂದ. ಅಷ್ಟೇ ಅಲ್ಲ, ಇವತ್ತು ನಾವು ರಷ್ಯಾದಿಂದ ನಾವು ಆಯಿಲ್ ಖರೀದಿ ಮಾಡ್ತೀವಿ. ಬೇರೆ ದೇಶಗಳಲ್ಲಿ ಇವತ್ತು ದಿವಸ ಮನಮೋಹನ್ ಸಿಂಗ್ ಅವರಿದ್ದಾಗ ಕ್ರೂಡ್ ಆಯಿಲ್ ಬೆಲೆ ನೂರ ನಲವತ್ತು ಡಾಲರ್ ತಲುಪಿತ್ತು. ನೂರ ನಲವತ್ತು ಡಾಲರ್ ತಲುಪಿದಾಗ ನಾವು ಅರವತ್ತೈದು ರೂಪಾಯಿ ಐವತ್ತೆಂಟು ರೂಪಾಯಿ ಡೀಸೆಲ್ ಇತ್ತು. ನಾಲ್ಕುನೂರು ರೂಪಾಯಿ ಇವತ್ತು ದಿವಸ ಗ್ಯಾಸ್ ಸಿಲಿಂಡರ್ ಇತ್ತು. ಅದೇನ ಕ್ರೂಡ್ ಆಯಿಲ್ ಬೆಲೆ ಇವತ್ತು ದಿವಸ ಪರ್ ಬ್ಯಾರೆಲು ಕಡಿಮೆ ಆದಾಗಲೂ ಕೂಡ ಇವತ್ತು ಇವರು ತೊಂಬತ್ತೆಂಟು ನೂರು ರೂಪಾಯಿ ಅದನ್ನು ಇಟ್ಕೊಂಡು ಹೋಗಿದ್ದಾರೆ. ಹಾಗಿದ್ರೆ ಇದು ಏನು ಡಿಫ್ರೆನ್ಷಿಯಲ್ ಮಾರ್ಜಿನ್ ಏನಾಯಿತು? ಲಕ್ಷಾಂತರ ಕೋಟಿ, ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಲಕ್ಷಾಂತರ ಕೋಟಿ ಅದೆಲ್ಲಿ ಹೋಯಿತು? ಎದಕ್ಕೆ ಬಳಸ್ಕೊಂಡ್ರು ಜನರ ಮೇಲೆ? ಪಾ ಯಾವಾಗಾದ್ರೂ ಕೂಡ ಈ ಥರ ನಮಗೆ ರಿಯಾಯಿತಿ ಸಿಕ್ಕಲ್ಲ, ಕಡಿಮೆ ಆದ್ಮೇಲೆ ಜನರಿಗೆ ಪಾಸ್ ಮಾಡಬೇಕಲ್ಲ. ಅದು ತಂದು ಕನ್ಸ್ಯೂಮರ್ಸ್ಗೆ ಕನ್ಸ್ಯೂಮರ್ ಪಾಸ್ ಮಾಡಿದ್ರ? ಮಾಡಲಿಲ್ಲಲ್ಲ. ಕನ್ಸ್ಯೂಮರ್ಸ್ಗೆ ಪೆಟ್ರೋಲ್ ಡೀಸೆಲ್ನ ವ್ಯತ್ಯಾಸ ಏನಾಯಿತು? ಯಾಕಂದ್ರೆ ಅದೊಂದು ಮ್ಯಾಥಮೆಟಿಕಲ್ ಫಾರ್ಮುಲಾ ಇದೆ. ಕ್ರೂಡ್ ಆಯಿಲ್ ಜಾಸ್ತಿ ಆದಾಗ ಇವತ್ತೊಂದು ದಿವಸ ನಮ್ಮ ಪೆಟ್ರೋಲ್ ರೇಟ್ ಜಾಸ್ತಿ ಆಗಬೇಕು, ಡೀಸೆಲ್ ರೇಟ್ ಜಾಸ್ತಿ ಆಗಬೇಕು. ಕ್ರೂಡ್ ಆಯಿಲ್ ಕಡಿಮೆ ಆದಾಗ per barrel per dollar dollar ಕಡಿಮೆ ಆದಾಗ ನಮ್ಗೆ ಕಡಿಮೆ ಆಗಬೇಕು. ಅದು ಫ್ಲಕ್ಚುಯೇಟಿಂಗ್ ಇರಬೇಕಾಗ್ತದೆ. ಮಾಡಿದ್ರೆ ಇವರು ಯಾವಾಗಾದರೂ ಕೋಟ್ಯಾಂತರ ಲಕ್ಷ ಕೋಟಿ ರೂಪಾಯಿ ಇವತ್ತು ಸಹ, hundreds of billions of dollars. ಎಷ್ಟು ಹತ್ತು ಲಕ್ಷ ಕೋಟಿನೋ ಐವತ್ತು ಲಕ್ಷ ಕೋಟಿನೋ ಎಷ್ಟು ಇವತ್ತು ಸಹ ಅದರಿಂದ ಸೇವಿಂಗ್ಸ್ ಆಗಿದೆ. ತಾವು ಅದನ್ನು ಮಾಹಿತಿ ತರಿಸ್ಕೊಂಡ್ಬಿಟ್ರೆ ಆ ಡಿಫ್ರೆನ್ಷಿಯಲ್ ಆದರೆ ಅದು ಯಾರಿಗೆ ಪಾಸ್ ಮಾಡಿ ಮಾಡಿದ್ರು ಅವರು?
ಮತ್ತು ಹಾಗಿದ್ದು
ಗ್ರಾಹಕರಿಗೆ ಕೊಟ್ರ, ಜನರಿಗೆ ಕೊಟ್ರ?
ಹಾಗಿದ್ದು ಸರ್, ಕೇಂದ್ರ ಸರ್ಕಾರ ನಮ್ಮಲ್ಲಿ ಅಷ್ಟೊಂದು ಸಾಲ ಏನು ಪಡ್ಕೊಂಡಿದೆ ಅಂತ?
ಅದಕ್ಕೆ ಅವ್ರಿಗೆ ಕೇಳಬೇಕು. ಇಷ್ಟೆಲ್ಲ ಆದಮೇಲೆ ಇಷ್ಟೆಲ್ಲ ನಾವು ರಷ್ಯನ್ ಆಯಿಲ್ ತೊಗೊಂಡಿದ್ವಿ, ದೇಶಕ್ಕೆ ಉಳಿಸಿ ಫಸ್ಟ್ ಕನ್ಸ್ಯೂಮರ್ಸ್ ಪಾಸ್ ಮಾಡ್ಬೇಕಲ್ರಿ.
ಸರ್. ಏರ್ಪೋರ್ಟ್ ಅಥಾರಿಟಿಯಿಂದ ಸೆಕೆಂಡ್
ರಾಜ್ಯ ಸರ್ಕಾರ.
ಆಮೇಲೆ ಇದು ಜಿ ಎಸ್ ಟಿ ಈಗ ಒಂಬತ್ತು ವರ್ಷ ಸಫರ್ ಆದ್ರ, ಈಗ ಒಂಬತ್ತು ವರ್ಷ ಸಫರ್ ಆದ್ಮೇಲೆ ಈಗ ಕೊಡ್ತಾ ಇದ್ದೀರಾ.
ಏರ್ಪೋರ್ಟ್ ಏನಾದ್ರು.
ಇದನ್ನ ನಾವು ಪ್ರಾರಂಭಿಕದಿಂದ ಹೇಳ್ತಾ ಇದೀವಿ, ಜಿ ಎಸ್ ಟಿ ಏನು ಅನುಷ್ಠಾನ ಮಾಡಿದಿರಿ, ಸ್ಲ್ಯಾಬ್ ಏನು ಹಾಕಿದಿರಿ ತಪ್ಪು ಅಂತೇಳಿ ರಾಹುಲ್ ಗಾಂಧಿ ಅವಾಗಿಂದ ಹೇಳ್ಕೊಂತಿದ್ದಾರೆ. ನೋಡ್ಬೇಕಾದ್ರೆ ಅವ್ರ ವಿಡಿಯೋ ಇದೆ ಮಾತಾಡಿದ್ದು ಒಂಬತ್ತು ವರ್ಷ ಏನೇನು ಕೂಡ ಅದನ್ನೆಲ್ಲನೂ ಇದು ಮಾಡ್ತಾಯಿದ್ರು.
ಇದು Asianet news network ಪ್ರಸ್ತುತಿ.